ರೀಸೆಂಟಾಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ ಅವರ್ಸ್ ಭರತನಾಟ್ಯಂ ಮಾಡಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೇನೆ ಇದರದ್ದು ಜರ್ನಿ ಹೇಗಿತ್ತು ಅಂತ ಹೇಳೋದಾದರೆ ನನ್ನದು ಭರತನಾಟ್ಯಂ ಜರ್ನಿ ನಾನು ಮೂರು ವರ್ಷ ಇರುವಾಗಿನಿಂದ ನನ್ನಮ್ಮ ನನ್ನನ್ನು ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ರು ಬಟ್ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಲೇಟರ್ ಆನ್ ಹಾಗೆ ಇಂಟ್ರೆಸ್ಟ್ ಬಂತು ಸ್ಟಡೀಸ್ ಭರತನಾಟ್ಯಂ ವೀಣೆ ಯಕ್ಷಗಾನ ಸಂಗೀತ ಡ್ರಾಯಿಂಗ್ ಇದರೆಲ್ಲದ್ರ ನಡುವೆ ಯಾವುದಾದ್ರೂ ಒಂದಕ್ಕೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಸೊ ಈಗ ಏನೋ ಒಂದು ಸ್ಟೆಪ್ ತಗೊಂಡೆ ಮಾಡಿದೆ ಆಯಿತು ಮಾಡಲಿಕ್ಕೆ ಎಲ್ಲರ ಸಪೋರ್ಟಿಂದ ನಂದು ಫ್ಯಾಮಿಲಿ ಫ್ರೆಂಡ್ಸ್ ನನ್ನ ಹಸ್ಬೆಂಡು ರತ್ನ ಸಂಜೀವ ಕಲಾಮಂಡಲ ಕೆ ರಘುಪತಿ ಭಟ್ ಅವರು ಡಾಕ್ಟರ್ ಜಿ ಶಂಕರ್ ಸರ್ ಅವರು ನಮ್ಮ ಕಾಲ್ ಕಾಲೇಜಿನ ಅಧ್ಯಾಪಕರು ಅವರು ಎಲ್ಲರದ್ದು ತುಂಬ ಸಪೋರ್ಟ್ ಇತ್ತು ಅದರಿಂದನೇ ಆಯಿತು ಇದೆಲ್ಲ ಈವನ್ ಮೀಡಿಯಾದವರದ್ದು ಕೂಡ ತುಂಬ ಸಪೋರ್ಟ್ ಇತ್ತು ಥ್ಯಾಂಕ್ ಯು ಸೋ ಮಚ್ ಮುಂದೆ ನಾನು ಇದೇ ಥರ ಏನೂ ಮಾಡಬೇಕಂತ ಇನ್ನೂ ಡಿಸೈಡ್ ಮಾಡಲಿಲ್ಲ ಬಟ್ ಮಾಡಿಯೇ ಮಾಡ್ತೇನೆ ಏನಾದರೂ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಆ್ಯಂಡ್ ನನ್ನ ಸ್ಟೂಡೆಂಟ್ಸಿಗೆ ನನ್ನಕ್ಕಿಂತ ಜಾಸ್ತಿ ಇನ್ನೂ ನಾನು ನನ್ನ ಸ್ಟೂಡೆಂಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಂತ ಇದ್ದೇನೆ ಬಿಕಾಸ್ ನಂದು ಒಂದು ಸಾಧನೆ ಆಗಿದೆ ಅದೇ ಥರ ನನ್ನ ಇದು ಅವರ ಅಪ್ಪ ಅಮ್ಮನಿಗೂ ಆಸೆ ಇರ್ತದೆ ಸೊ ಅವರಿಗೂ ಒಂದು ಅವರ ಕನಸನ್ನು ನನ್ನಸ್ ಮಾಡಲಿಕ್ಕೆ ನಾನು ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿ